ಹಾಯ್ ಎಲ್ರಿಗೂ, ಇವತ್ತು ಶನಿವಾರ. ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು ನೋಡ್ತಾ ಇರ್ಬೋದು, 9 ಗಂಟೆ ಆಗಿತ್ತು. ಆದರೂ ಕೂಡ ಸೂರ್ಯ ನೆತ್ತಿ ಮೇಲೆ ಬಂದಿರಲಿಲ್ಲ. ಸೂರ್ಯನ ಬಿಸಿಲಿಗೆ ಸ್ವಲ್ಪ ಮೈ ಹೊಡೆದ್ರೆ ವಿಟಮಿನ್ ಸಿ ಸಿಗುತ್ತೆ, ಹಾಗೆ ಕೆಲವೊಂದು ಕಾಯಿಲೆಗಳು ವಾಸಿಯಾಗುತ್ತೆ. ಶೀತ, ಕೆಮ್ಮು, ಜ್ವರ ಇದ್ದರೆ ಸ್ವಲ್ಪ ಹೊತ್ತಾದರೂ ಬಿಸಿಲಲ್ಲಿ ಕೂತ್ಕೊಂಡ್ರೆ ಒಂದು ಸ್ವಲ್ಪ ತಂಪ, ಅಂದರೆ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ ಅಂತ ಹೇಳಿ ಇಲ್ಲಿ ಬೆಳಗ್ಗೆನೇ ಟಿಫನ್ ಮಾಡಿದ್ದೆ, ಪೊಂಗಲ್ ಮಾಡಿದ್ದೆ. ನನ್ನ ಮಗನಿಗೆ ಒಂದು ದೊಡ್ಡ ಚಾಲೆಂಜ್ ಅಂತ ಹೇಳಿದ್ರೆ ನನ್ನ ಮಗನ ಸ್ಕೂಲಿಗೆ ಕಳಿಸೋದು. ಯಾಕೆಂದರೆ ಈ ಚಳಿಲಿ ಮಕ್ಕಳು ಎದ್ದೊಳೋದೇ ತುಂಬ ಕಷ್ಟ. ಅಂಥದ್ರಲ್ಲಿ ಮಕ್ಕಳನ್ನು ಬೇಗನೆ ಎಬ್ಬರಿಸಿ ಅವರಿಗೆ ಸ್ನಾನ ಮಾಡಿಸಿ ಎಲ್ಲನೂ ಮಾಡಿಸೋ, ನಾವು ಫ್ರೆಶ್ ಅಪ್ ಮಾಡಿಸೋದ್ರಿಂದ ಹಿಡಿದು ತಿಂಡಿ ತಿನ್ನಿಸೋದ್ರವರೆಗೂ ಅಮ್ಮಂದ್ರಿಗೆ ಬಿಗ್ ಚಾಲೆಂಜ್ ಅಂತಲೇ ಹೇಳ್ಬೋದು, ಒಂದು ಬಿಗ್ ಟಾಸ್ಕ್ ಅಂತಲೇ ಹೇಳ್ಬೋದು. ಇಲ್ಲಿ ಅವ್ರನ್ನೆಲ್ಲನೂ ಕೂಡ ಸ್ಕೂಲಿಗೆ ಕಳಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲನೂ ಕೂಡ ಮಾಡಿಕೊಂಡು ಮಧ್ಯಾಹ್ನಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀನಿ ಊಟಕ್ಕೆ ಅಂತ ಹೇಳಿ. ಊಟಕ್ಕೆ ಇವತ್ತು ಸಿಂಪಲ್ ರೈಸ್ ಮತ್ತು ಸಾಂಬಾರಿತ್ತು. ಹಾಗಾಗಿ ಸ್ವಲ್ಪ ರೈಸನ್ನು ಮಾಡಿಕೊಂಡು ನನ್ನ ಮಗ ಬೆಳಗ್ಗೆನೇ ಆರ್ಡ್ರ್ ಮಾಡಿ ಹೋಗಿದ್ದ, ಮಮ್ಮಿ ದಾಲ್ವಾಡ ಮಾಡಿ, ತುಂಬ ದಿವಸ ಆಗಿದೆ ದಾಲ್ವಾಡ ಮಾಡಿ ಅಂತ. ಹಾಗಾಗಿ ಇವತ್ತು ದಾಲ್ವಾಡನ ಮಾಡ್ತಾಯಿದ್ದೀನಿ. ದಾಲ್ವಾಡ ಮಾಡಲಿಕ್ಕೆ ಮಾಮೂಲಿಯಾಗಿ ಎಲ್ಲರೂ ಯಾವ ಥರ ಮಾಡ್ತಾರೋ ಅದೇ ಥರ ನಾನು ಕೂಡ ಮಾಡೋದು. ಅದರಲ್ಲಿ ಸಪ್ರೇಟ್ ಏನಿಲ್ಲ, ಸಪ್ರೇಟ್ ಅಂತ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ಕೆಲವೊಬ್ಬರು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾರೆ, ಆದರೆ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತೀನಿ, ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿ ಅಂತ ಅಷ್ಟೇ. ದಾಲ್ವಾಡನೂ ಕೂಡ ಮಾಡಿ ಅಷ್ಟರೊಳಗಡೆ ನಮ್ಮನೆಯವ್ರು ಬರ್ತಾರೆ. ನಮ್ಮನೆಯವ್ರು ಬಂದಾಗ ನಾವು ದಿನದಲ್ಲಿ ಒನ್ ಟೈಮ್ ಆದ್ರೂ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತೀವಿ. ಯಾಕೆಂದರೆ ಬೆಳಗ್ಗೆ ಮಗ ಸ್ಕೂಲ್ಗೆ ಹೋಗಿರ್ತಾನೆ, ನನ್ನ ಹಸ್ಬೆಂಡು ಮನೆಗೆ ಬರ್ತಾರೆ, ನಾವಿಬ್ಬರು ತಿಂಡಿ ತಿನ್ಕೊಳ್ತೀವಿ, ಮಗ ಇರೋದಿಲ್ಲ. ಅದು ಮಧ್ಯಾಹ್ನ ಮಗ ಬಂದು ಊಟ ಮಾಡಿ ಟ್ಯೂಷನ್ಗೆ ಹೋಗಿರ್ತಾನೆ, ಹಸ್ಬೆಂಡ್ ಅದಾದ ನಂತರ ಬರ್ತಾರೆ ನಮ್ಮ ಯಜಮಾನ್ರು. ಅದಾದ ಸಂಜೆ ಬಂದಾಗ ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡೋದ್ರಿಂದ ಕೆಲವೊಂದು ವಿಷಯಗಳು ನಮ್ಮ ನಮ್ಮಲ್ಲೇ ಬೆರೆಯುತ್ತೆ ಅಂತ ಹೇಳ್ಬೋದು. ಅವನ ಸ್ಕೂಲಲ್ಲಿ ನಡೆದಿರುವಂಥ ಕೆಲವೊಂದು ವಿಷಯಗಳನ್ನು ನಮಗೆ ಹೇಳ್ತಾನೆ, ನಮ್ಮ ಒಂದು ಒಳ್ಳೆಯ ವಿಚಾರಗಳನ್ನು ಅವನಿಗೆ ತಿಳಿಸ್ಕೊಡ್ತೀವಿ. ಮಕ್ಕಳು ತಂದೆ ತಾಯಿ ನಡುವೆ ಬಾಂಧವ್ಯ ಹೆಚ್ಚಾಗೋದು, ಫ್ರೆಂಡ್ಶಿಪ್ ಹೆಚ್ಚಾಗೋದು ಅಂತ ಹೇಳಿದ್ರೆ ಇದೆ ಅಂತ ಅಂದ್ಕೊಳ್ತೀನಿ. ದಿನದಲ್ಲಿ ಒಂದು ಸಲನಾದರೂ ಮಕ್ಕಳ ಜೊತೆ ಊಟ ಮಾಡೋದಾಗಲಿ, ಮಕ್ಕಳ ಜೊತೆ ಕೂತ್ಕೊಂಡು ಫ್ರೆಂಡ್ಶಿಪ್ಪಲ್ಲಿ ಮಾತಾಡೋದಾಗಲಿ ಮಾಡಿದ್ರೆ ಮಕ್ಕಳ ಮನಸ್ಸು ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ಮಕ್ಕಳಲ್ಲಿ ಒಳ್ಳೆ ಭಾವನೆಗಳನ್ನು ತುಂಬೋದು ತಂದೆ ತಾಯಿ ಕೈಯಲ್ಲಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ಮಕ್ಕಳಿಗೆ ಸಪ್ರೇಟಾಗಿ ತಿನ್ನಿಸಿ, ತಾವು ಕೂತ್ಕೊಂಡು ಊಟ ಮಾಡೋದು ಬೇಡ. ಅವು ಎಷ್ಟಾದರೂ ತಿನ್ನಲಿ, ಎಷ್ಟಾದರೂ ಇದು ಮಾಡಲಿ, ನಾವು ಮಾತಾಡ್ತಾ ಒಳ್ಳೆ ಮಾತುಗಳನ್ನು ಮಾತಾಡ್ತಾ ಅವುಗಳಿಗೆ ಒಳ್ಳೆ ಮನಸ್ಸುಗಳನ್ನು ತಾವು ಅವ್ರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಊಟ ಮಾಡಿಸಿದಾಗ ಸ್ವಲ್ಪ ಹೆಚ್ಚಿಗೆ ಊಟ ಹೋಗುತ್ತೆ. ಹಾಗಾಗಿ ನಾನು ಮೊದಲಿಂದನೂ ಅಭ್ಯಾಸ ಮಾಡ್ಕೊಂಡು ಬಂದಿರೋದಿಷ್ಟೇ, ರಾತ್ರಿ ನಾವೆಲ್ಲರೂ ಎಷ್ಟೊತ್ತಾರು ಆಗಿರಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕು ಅನ್ನೋ ನಿಯಮ ಇದು ರಾತ್ರಿ ನಮ್ಮ ಮನೇಲಿ ಎಲ್ಲರೂ ಕೂಡ ಪಾಲಿಸ್ತಕ್ಕಂಥದ್ದಾಗಿರುತ್ತೆ. ಹಾಗಾಗಿ ಯಾರೂ ಕೂಡ ತಪ್ಪೋದಿಲ್ಲ. ಯಾವೊಂದು ಎಷ್ಟೇ ಸಂದರ್ಭ ಸಮಯ ಇದ್ದರೂ ಕೂಡ ನಾವು ರಾತ್ರಿ 11 ಗಂಟೆ 12 ಗಂಟೆ ಆದರೂ ಕೂಡ ಒಟ್ಟಿಗೆ ಊಟ ಮಾಡಿರ್ತೀವಿ. ಹಿಂದಕ್ಕೆ ನೋಡಿದರೆ ಅನುಭವ ಸಿಗುತ್ತದೆ, ಮುಂದಕ್ಕೆ ನೋಡಿದರೆ ಭವಿಷ್ಯ ಸಿಗುತ್ತದೆ, ಸುತ್ತಲೂ ನೋಡಿದರೆ ಸತ್ಯ ಅರಿವಾಗುತ್ತದೆ. ನಮ್ಮೊಳಗೆ ನಾವು ನೋಡಿದಾಗ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಹೆಜ್ಜೆಗಳು ದಾರಿ ತೋರಿಸಿದರೆ ಕಷ್ಟಗಳು ಗುರಿ.